ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಹೇಳಮ್ಮ.
ನಮಸ್ಕಾರ.
ಇವತ್ತು ಪಾರೂಸ್ ಕಿಚನಲ್ಲಿ ಏನು ಸ್ಪೆಷಲ್ಲು ಅಂತ ಯೋಚನೆ ಮಾಡ್ತಿದ್ದೀರಾ? ಬದನೆಕಾಯಿ ಎಣ್ಗಾಯಿ.
ಎಣ್ಗಾಯಿ.
ಇವರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಳೆ ತಲೆ, 86 ವರ್ಷ.
ಹಳೆ.
ಸೊ ಮಾಡಿ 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 ಅವ್ರ ಕೈ ಪಳಗೋಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮಮ್ಮನ ಹತ್ರ ಬದನೆಕಾಯಿ ಎಣ್ಗಾಯಿ ಮಾಡಿಸ್ತೀನಿ.
ನಿಮಗಿಷ್ಟ ಆದರೆ.
ನಿಮಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಕಮೆಂಟ್ ಬಾಕ್ಸಲ್ಲಿ ಹಾಕ್ರಿ.
Thank you so much. ಶುರು ಮಾಡೋಣ ಈಗ, ಆಯಿತಾ?
ಹ್ಞೂ, ಹ್ಞೂ.
ಹ್ಞೂ, ಸರಿ.
ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಹಸಿಮೆಣಸಿನ್ಕಾಯಿ, ಬದನೆಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಕಾಯಿ, ಶುಂಠಿ, ಸ್ವಲ್ಪ ಹುಣಸೆಹಣ್ಣು, ಕಡಲೆ ಮತ್ತು ಶೇಂಗಾ, ಖಾರದ ಪುಡಿ.
ಬೆಳ್ಳುಳ್ಳಿ ಚೂರು.
ಈಗ ಈರುಳ್ಳಿ, ಟೊಮ್ಯಾಟೊ, ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಲವಂಗ, ಚಕ್ಕೆ, ಶೇಂಗಾ ಮತ್ತು ಕಡಲೆ, ಸ್ವಲ್ಪ ಖಾರದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಹುಣಸೆ ರಸ ಹಾಕ್ತೀವಿ. ಜಾಸ್ತಿ ಹುಳಿನೂ ಆಗಬಾರ್ದು. ಹುಣಸೆ ರಸ ಹಾಕಿ ಇದನ್ನು ಚೆನ್ನಾಗಿ ರುಬ್ಕೊಂಡು ಬರೋದು.
ಹಾಕ್ಲಾ ಇದಕ್ಕೆ?
ಈಗ ಇದು ರುಬ್ಬಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಸ್ಟಫ್ ಮಾಡ್ತಾ ಬರಬೇಕು.
ಹಿಂಗೆ ನಾಲ್ಕು ನಾಲ್ಕು ಕಡೆ ಹೆಚ್ಚಬೇಕಾ?
ನಾಲ್ಕು ಕಡೆ ಹಾಕ್ಬೋದು, ಇನ್ನು ತೆಳ್ಳಗೆ ಬೇಕಂದ್ರೆ ಇನ್ನೂ ಹಾಕ್ಬೋದು.
ನಾಲ್ಕು ಹೆಚ್ಚು ಸಾಕು. ತುಂಬು ಬಿಡ್ತಾರಲ್ಲ.
ನಾವು ತುಂಬ ನೀಟಾಗಿ ಬೇಯಲಿ ಅಂತ, ಗಟ್ಟಿ ಇರ್ತೈತೆ ಅಲ್ಲಿ. ನಾವು ತುಂಬ ತೆಗೆದ್ಬಿಟ್ರೆ ಕೆಲವರು ಆ ಕಡೆಯಿಂದ ಮಾಡ್ತಾರೆ, ಕೆಲವರು ತುಂಬಿನಾಗೆ ಇರ್ತೈತೆ ರಸ.
ಇದಕ್ಕೆ ಈರುಳ್ಳಿ ಗಿರುಳ್ಳಿ ಎಲ್ಲ ಹೆಚ್ಚಾಕ್ತಾರಲ್ಲ, ಹಾಕಲ್ವಾ ನೀನು?
ಇದೆಲ್ಲ ಮೊದಲೇ ಹಾಕ್ಬಿಟ್ಟಿರ್ತೇವೆ ಮಸಾಲೆಗೆ. ತುಂಬ
ಎಣ್ಗಾಯಿ ಅಂತ ಯಾಕಂತಾರೆ?
ಎಣ್ಣೆಗಾಯಿ ಹಾಕಿ ಬೇಯಿಸೋದಕ್ಕೆ ಎಣ್ಣೆಗಾಯಿ ಅಂತಾರೆ.
ಅಲ್ಲ, ತಪ್ಪು.
ಹ್ಞೂ ಹ್ಞೂ.
ಹೆಣಗಾಯಿ ಅಂದರೆ ಹೆಣೆದು ಮಾಡುವಂಥ.
ಅಯ್ಯೋ,
ಹ್ಞೂನಮ್ಮ, ಇದು ನೋಡಿದ್ದು ಆರ್ಟ್ ಇದು. ಎಣ್ಣೆಗಾಯಿ ಅಂದರೆ ಎಣ್ಣೆಲೇ ಬೇಯಿಸ್ತಾರೆ ಅಂತಲ್ಲ, ಎಣೆಯೋದು, ಹೆಣೆಯೋದು.
ನಮಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ಮನೆ ಎಣ್ಣೆಗಾಯಿ.
ಹಾಂ, ನಮಗೂ ಗೊತ್ತಿಲ್ಲ, ನಾನು ಹಂಗೆ ಅಂದ್ಕೊಂಡಿರೋದು.
ಏನು ಯಾರಾದರೂ ಹೆಸರು ಇಡ್ಬೋದು. ಒಂದು 2 ಚಮಚ.
ಇವತ್ತು ಮಾಡ್ತಾ ಇದ್ದೀವಿ ಬದನೆಕಾಯಿ ಎಣ್ಗಾಯಿ. ನಮ್ಮ ಊರಿನ ಕಡೆದು. ಅದನ್ನು ಬೇರೆ ಬೇರೆ ಥರದಲ್ಲಿ ಮಾಡ್ತಾರೆ, ಬಟ್ ನಮ್ಮ ಸ್ಟೈಲಲ್ಲಿ ಮಾಡ್ತಾ ಇದ್ದೀವಿ.
ಒಬ್ಬೊಬ್ಬರು ಒಂದೊಂದು ಥರ. ಕರಿಬೇವು, ಸಾಸಿವೆ, ಜೀರಿಗೆ ಒಗ್ಗರಣೆಗೆ.
ಇದು ಬದನೆಕಾಯಿ ಎಣ್ಗಾಯಿ ಅಂತ. ಬದನೆಕಾಯಿ ಎಣ್ಗಾಯಿ ನಾವು ಮಾಡೋ ನಾವು ಮಾಡೋ ಸ್ಟೈಲ್ ಇದು ಅಷ್ಟೇ.
ಎಣ್ಗಾಯಿ ರೆಡಿಯಾಗಿದೆ. ಹೇಳಮ್ಮ.
ಬದನೆಕಾಯಿ ಎಣ್ಗಾಯಿ ರೆಡಿಯಾಗಿದೆ. ನಮ್ಮ ಕಡೆ ಮಾಡೋದು ಈ ಥರ.
ಇದಕ್ಕೆ ಏನ್ ಮಾಡ್ತೀಯ ಇವಾಗ ಎಣ್ಗಾಯಿಗೆ ತಿನ್ನಕ್ಕೆ?
ಚಪಾತಿ.
ನನಗೆ ಅನ್ನಕ್ಕೆ ತುಂಬಾ ಇಷ್ಟ.
ಅನ್ನಕ್ಕೂ ಊಟ ಮಾಡ್ಬೋದು.
ಗ್ರೇವಿ ಇರುತ್ತಲ್ಲ, ಅನ್ನದ ಜೊತೆ ತುಂಬಾ ಚೆನ್ನಾಗಿ.
ಅದು ಬದನೆಕಾಯಿನೂ ಸಖತ್ ರುಚಿ ಇರುತ್ತೆ.
ಇದಾಗಿತ್ತು ಇವತ್ತಿನ ನಮ್ಮಮ್ಮನ ಸ್ಪೆಷಲ್ಲು ಬದನೆಕಾಯಿ ಎಣ್ಗಾಯಿ.
ಎಣ್ಗಾಯಿ.
ಸೊ ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಇವರನ್ನ ಕರ್ಕೊಂಡು ಬರ್ತೀನಿ ಪಾರೂಸ್ ಕಿಚನ್ ಅಲ್ಲಿ.